ನಾ ಏನು ಹೇಳ್ತೇನೆ ಅಷ್ಟು ತಂದು ಬಿಡ್ರಿ ನೀವು.
ಹಾ
ಸಕ್ಸಸ್ ಐನೂರು ರೂಪಾಯಿ ಪಾಸ.
ನೀ ಏನು ಮಾಡಿ ಸಂಜೆ ಮುಂದೆ ಮಿಸ್ ಮಾಡಿದಿ ಡುಮ್ಮ ಕಚ್ಚ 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 ಏ
ಏ ಡುಮ್ಮನ ಮ್ಯಾಲ ಆಣಿ
ಸತ್ತರ ನೀನ ಸಾಯ ಅಂತ ನಾವು
ಹಾಕಿದೆ
ನೀ ಇಲ್ಲಡ ನಿನ್ನ ಮ್ಯಾಲ ಅಣಿಗೂ ನಾನು ಐನೂರು ರೂಪಾಯಿ ತರ್ಲಿಲ್ಲಪ್ಪ ಅಂತಂದ್ರೆ ಅವಾಗ ಹೇಳಿ
ಒಟ್ಟು ಆಣಿ ಹಾಕೇ ಬಿಟ್ಟಿ.
ಕೆಲಸ ಆಕತ್ ಬಾರು. ಯಾಕೆ ತಲೆ ಕೆಡಿಸಂತ ಯಾನಿ ಸುಳ್ಳಾಗೋದಿಲ್ಲ ಬಾದ.
ಹೋದ್ಲಿ ದೋಸ್ತನ.
ದೋಸ್ತ ಅಳ್ಬಾಡ ನೀ ಸುಮ್ಮೀರ್ ಲೋಡ. ನಾನು ದೋಸ್ತಿಗೆ ಏನ್ರ ನೀನು ನನ್ನ ದೋಸ್ತನ ಆದ್ರೆ ಹೇಳ್ತೇನೆ ಅಮ್ಮು ಆಗ್ಬಾರ್ದು ಅವಂಗೇನು.
ಏನಾಗೋದಿಲ್ಲ ಬರ್ರಿ ಹೇಳ್ತೇನೆ
ನಿಮ್ಮ ಮಾವಾಗ ಹೇಳಿಲ್ಲ.
ಎಲ್ಲ. ಬಾ ನೀ, ನೀ ಹೂವನ್ನು ಸಾಕ, ಬರೀ ಹೂ ಅನ್ನಿ ಕೆಲಸ ಪಾಸ.
ಎಸ್ ಎಸ್.
ಬಂದ್ ನನ್ನ ತಮ್ಮ ಇನ್ನೂ ಬಂದೇ ಇಲ್ಲ ನೋಡು. ಈ ಥರ ಐತಿ ಒಯ್ದು ಇದ್ರ ಮಾರ್ಯಾಗನ ಗೊರ್ಕಿ ಹೊಡ್ಕೊಂತ ಬಿದ್ದು ಬಿಟ್ಟಿರ್ತೈತಿ ನೋಡಿ ಇದ್ರ ಮಾರ್ಯಾಗನ ಒಯ್ದು ಅಂತ. ಇದು ಇದಕ್ಕೆ ಏನ್ ಹೇಳು ಮ್ಯಾಕ
Ready, one two three four.
ಹೆಂಗೆ ಬಿದ್ಕೊಂಡೈತಿ ನೋಡು, ಹಂಗ ಕ್ವಾಣ ಬಿದ್ಕೊಂಡಂಗೆ ಬಿದ್ಕೊಂಡು ತಿನ್ಕೊಂಡು ಕಾರ್ಲೆ.
ನೀನ ಮಾತಾಡತ್ತೀನ?
ಇಲ್ಲ ಬೇರೆ ಬಾರ ಬಾ ಇಲ್ಲಿ.
ಏ ಕರ್ಕೊಂಬರಕ್ ಹೋಗ್ಯಾನ ಇಲ್ಲಿಗವ. ಬರ್ಲಿ ತಡಿಯ, ಬಂದ್ ಬೂಪುಗಳು ಏನು ಹೇಳ್ತಾರ ಕೇಳೋಣ. ನಾ ಅನ್ ಅಂತ ಯಾವಾರ ಮಾಡಿದ್ರೆ ಹೆದರ್ತೇನ, ಇಲ್ಲಾಂದ್ರೆ ನಾ ಯಾಕೆ ಹೆದರ್ಲಿ?
ಬರ್ತಾನೀಗ, ಬರ್ತಾನ ನೋಡಿ, ಬರ್ತಾನೀಗ. ಹ್ಞೂ ಬರ್ತಾನೀಗ, ಗಟ್ಟಿಗೆ ಹಚ್ತಾನ ಅದನ್ನ, ಬರ್ತಾನೀಗ ಬರ್ತಾನೀಗ.
ನಿಮ್ಮ ಅಕ್ಕ ತಮ್ಮಂದ ಐತಿ, ಬರ್ಲಿ ಅವ್ರು. ಆ ಬರೋ ಮಟ್ಟ ಮುಚ್ಕೊಂಡು ಮಾಡನಿ ಕೆಲಸ.
ನೀ ಹೇಳು ಮ್ಯಾಕ, ಹೇಳು ಹೇಳು ಮ್ಯಾಕ, ಹೇಳು
ದೊಡ್ಡದು ತಲೇಕಿದು ಅಕ್ಕಿನ ಗಿಡ್ಡಿದ್ರು ಇಷ್ಟುದ್ದ ಬಾಯಿ ಮಾಡ್ತಾರೆ.
ಹೇಳು ಹೇಳು ಮ್ಯಾಕ ಹೇಳ, ಬರುತ್ತಾತ ಹೇಳ.
ಥೋ,
ನಿನ್ನ ನಿನ್ನ ಮಾಡಿಸ್ತೇನೆ ಹೇಳ ಇವತ್ತು ಬರ್ತೈತಿ ಇವತ್ತು.
ಗುಡಿ ಕಡೆ ಹೋಗೋದು ಹೋತಪ್ಪ ಮರ. ಓ ಬರ್ತಾನಂತ ಹೋದ್ ನಾವು ಕರ್ಕೊಂಬರಾಕ ಯಾವ ಮನೆ ಮುರ್ಕರನ್ ಕರ್ಕೊಂಬರ್ತಾನು ಏನು, ಅವನ ಊರು ಮುರುಕದಾನ. ಮಾನಾನ ಗೊತ್ತಿಲ್ಲ, ಮರ್ಯಾದೆ ಗೊತ್ತಿಲ್ಲ ಇವಕ್ಕ. ಇದು ನೋಡಿದ್ರೆ ಮಕ್ಕೊಳಕ್ ಬಿಡವಲ್ದು. ಹೋದ್ಲ ನತ್ತಾಕ ಇದ್ದರ ಬಂದೈತಿ, ಅದ್ರದ್ದೇನು ಹೆಚ್ಚಿ. ಹಾಂ ಹಾಂ.
ಹಾ.
ಹಾ.
Start music. Mufas. Stop the music.
ಲೇ ನೀವೇನು ಮನುಷ್ಯರ ದನ ಗಿನಲ್ಲಿ ಮಕ್ಕೊಂಡಿದ್ದಾರ ಗಬರ್ ಐತಿಲ್ಲ ನಿಮ್ಗೆ? ಅಯ್ಯೋ ಯಪ್ಪ, ನೀವು ಕಾಡು ಸಿದ್ಯಾ ಊರ್ ಹನಿ ಮೇಲೆ ಕರ್ಕೊಂಬಂದ್ಯಾ ನೀ?
ಓ ಬಂದ್ಯಪ್ಪ.
ಬಾರ್ವೆ ಕೇಳವೆ ಅಕ್ಕ, ಕೇಳವೆ. ಹೌದಲ್ರಿ?
ಹೌದ
ಕರೆ ಹೌದನ್ನಲ್ಲ?
ಹೌದ.
ಏನ್ ಹೌದ?
ಹೌದಲ್ರಿ?
ಹೌದ.
ಕೇಳವೆ ಹೌದನ ಅವ್ರ?
ಹೇಳಿ ಬಂದಾರ ನೋಡಿ, ಹೇಳು.
ಏನ್ ಹೌದು?
ಹ್ಮ್ ಹೇಳು.
ಹೌದಕ್ಕ.
ಹೌದಲ್ಪ?
ಹೌದಪ್ಪ.
ಅಲ್ಲಲ್ಲ ನೋಡ್ವೆ ಅಕ್ಕ, ನಾನು ಹೊಡ್ಯಾಕ ಬರಾಕತ್ತ ನೀವ.
ಲೇ ಬಾರ್ಲಿ.
ಯಾಕ ಕಸಬರಿ ಹಿಂಡಿ ತೊಂಬರ್ಗುನಿ ಹೇಳ್ತಾನೆ.
ಏಯ್ ನಡೀನಿ ನಡೀನಿ
ಅವನಿ ಅವನೇನು ಕೈ ಹಿಡ್ದ?
ನೋಡು ಹೊಡ್ಯಾಕ ಬರ್ತಾನೆ ಅಕ್ಕ.
ಅವನ್ ಯಾಕೆ ಕೈ ಹಿಡ್ದಿನಿ?
ನೀ ನೀ ನಡೀನಿ, ಅದು ಬೇರೆ ಐತಿ, ನಡಿ ನಡೀನಿ.
ಬಿಡು ನೀ ಅವ್ನು, ಬಿಡು ಅವನು ಮೊದಲು ಬಿಡು ನೀ.
ಹಾ ಯಾಕ ಚಸ್ಮೆ ಚಸ್ಮೆ ತೊಂಬರ್ಗು
ಅಲ್ಲಿ ಬಂದಾರಿಲ್ಲ ಹೇಳಕ್.
ಏ ಮಾಮ, ಅವ್ನ್ ಹೊಡಿಬ್ಯಾಡ ನೋಡಾನೆ.
ಹೋಗ್.
ಬರ್ಲಿ.
ಎಲ್ಲ ಬರ್ಲಾರಿಸ್ತಾನೆ. ಐನೂರು ರೂಪಾಯಿ ಕೊಟ್ಬಿಡ, ಲೆಕ್ಕ ಬದ್ಲಿ ಮಾಡಿಬಿಡ್ತಾನೆ. ಚಂಚಮೆ ಬಂತು. ಆ ಯಾಕ
ತಿಳಿತೈತಿ ನಿನಗ?
ನೋಡಲ್ಲ, ಇಬ್ರು ಹೇಳಕ್
ಹಾ ತಿಳಿತೈತಿಲ್ಲ ನೋಡು, ಬಂದಾರಲ್ಲಿ ಸಾಕ್ಷಿ ಬಂದಾರ ನೋಡು, ಬಂದಾರಿಲ್ಲ?
ಇರ್ಲಕ್ಕ ನನಗೆ ಹೊತ್ತಾಕತ್ ಬೇ.
ಹಾ ಹ್ಮ್
ಅವ್ರು ಹೇಳಿದ್ರಿಲ್ಲ ಐನೂರು ರೂಪಾಯಿ ಕೊಡಿಸ್ತೇನೆ.
ಶಾಬಾಯ್ಸ್ ಕಣ್ಲಾ.
ಏನ್ ಮಾಡ್ತಾವನ?
ಐದ್ನೂರು ರೂಪಾಯಿಗೆ ನಾನು ಬಾಳೆ ಸತಿ.
ಒಡನೆ ಎಲ್ಲಾರು ಮುಗಿಸ್ಬಿಡ್ತಾನೆ ಯಾವನ.
ಇವು ನೋಡು ಮನಿ ಮುರ್ಕುರ್ಕು.
ಹೌದಲ್ರಿ?
ಹೌದಾ?
ಹೌದಲ್ರಿ?
ಹೌ ಹೌದು ಹೌದು.
ಮೊದಲ ರೊಕ್ಕ ಅಂದ್ರೆ ಕೊಟ್ಟು ಕಳ್ಸಿದ್ನಿಲ್ಲ ಲೇಪ, ಬೆಂಕಿ ಹಚ್ಚಿ ರೊಕ್ಕ ಕೊಡ್ತೀನಿ.
ಹೌದ್ ಹೌದ್
ಹೌದು.
ನಿಮ್ಮ
ಹೌದ್ ಹೌದ್ ಮಾವ. ಹೌದ್ ಹೌದ್.
ಮಾವ.
ನಿಮ್ಮಕ್ಕ ಹೇಳಿ ಬಾಳೆ ಸುದ್ದಿ ಮಾಡಿ ಹೋಗ್ಬೇಕು ಮತ್ತೆ ನೀವು.
ಈ ಹೇಳಿ ಹೊಕ್ಕನಿಗ ಯಾಕ
ಯಾಕ?
ತಗೋ
ಹೌದು ಯಾಕ ಬೇ
ಯಾಕವೇ ಹೋಗ.
ಹ್ಮ್ ನಿನಗೆ
ತೊಲಗ್ರಿತ್ತ.
ಐದ್ನೂರು ರೂಪಾಯಿ ಕೊಟ್ಟ, ನಾ ಹೇಳ್ಬೇಡ ಅಂತ ಹೇಳಿ.
ಹಾಂ ಹೇಳ್ಬೇಡ ಅಂತ ಹೇಳ,
ಹಾ.
ಏ ಇದೇನು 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 ಇದೇನು
ಹೌದಾ? ಹೇಳ್ಬೇಡ ಅಂತ ಹೇಳ. ಹಾಂ, ಐನೂರು ರೂಪಾಯಿ ಕೊಟ್ಟಿ ಅವಂಗ? ಹಾಂ,
ರೊಕ್ಕ ಕೇಳಿದ ಕೊಟ್ಟನಿ.
ಮತ್ತೆ ಐನೂರು ರೂಪಾಯಿ ಕೊಟ್ಟಿಲ್ಲ ಅವಂಗ? ಕರೆನಾ ಸುಳ್ಳದು? ಹಾಂ
ತಡ ಇದು ಹಿಂಗೆ ಬರ್ಗೆ ಇರಂಗಿಲ್ಲ ಅವರೆಲ್ಲ ಮೂರು ಮಂದಿ ನಾಲ್ಕು ಸೊಳ್ಳೆ ಮಕ್ಳ ಅವ್ರ.
ಹಾಂ ಹ್ಞೂ
ತಡಿ, ಊರಾನ ಮಂದಿ ಕರ್ಕೊಂಬರ್ತಾನೆ. ಈ ಊರ ಹಕ್ಕಿಗತಿ ಅವ್ರಿಗೆಲ್ಲ ಗೊತ್ತೈತಿ, ನಾ ಹೋಗಿ ಕರ್ಕೊಂಬರ್ತಾನೆ.
ಹ್ಞೂ
ಅವ್ರು ಏನು ಹೇಳ್ತಾರ ಆಮೇಲೆ ಡಿಸೈಡ್, ಇವ್ರ ಮೇಲೆ ಡಿಸೈಡ್ ಮಾಡೋಂಗಿಲ್ಲ. ನಿಮ್ಮ ತಮ್ಮ ರೊಕ್ಕಕ್ಕಾಗಿ ನನಗೆ ನೀನು ಬೆಂಕಿ ಹಚ್ಚಾನ.
ಗಟ್ಟಿಗೆ ಹಚ್ಚಕ್ಕೆ ನಾನು ಅದನ್ನ ಬಿಡ ಬಿಡು
ನಡಿ
ತಂಗಿ, ನಾ ಹೋಗಿ ಬರ್ತನವಾ ಇನ್ನ.
ಬಾಯ್ಲೆ.
ಬಿಡ ನೀನು, ಬಿಡ. ಇವತ್ತು ಹಿರಿಯರು ಕುಡ್ಸೋದು ಏನ್ ಮಾಡೋದು ಮಾಡ್ತೀನಿ ಬಿಡು ನೀನು.
ಹಿರಿಯಾರ
ಗಟ್ಟಿಗೆ ಹಚ್ತೇನೆ ಅದನ್ನ, ಬಿಡುದಿಲ್ಲ ನಾನು.
ಕೊಂಡ್ರಿ, ಹಿರಿಯಾರ ನಾ ಕರ್ಕೊಂಬರ್ತೀನಿ, ಕೊಂಡ್ರಿ ನೀ.
ಗಟ್ಟಿಗೆ ಹಚ್ತೇನೆ ಬಿಡು ನೀನು.
ಏನ್ ಚಂದ ಜಾಡಿಸ್ತೀರಿ ನೀವು.
ನೋಡ ಮತ್ತೇನು ತೊಗೊಂಡಿಟ್ಟು
ನೋಡು ನೀನು, ಕರ್ಕೊಂಬ ನೀನು. ಓಣ್ಯಾಗ ಮಂದಿನ ಕೂಡಿಸ್ತೇನೆ ನಾನು. ಅದ್ರ ಕೈ ಮುರ್ಲಿ, ಅದ್ರ ಕೈ ಸೇದ್ಲಿ, ಅದ್ರ ಬರ್ಲಿ, ಅದ್ರ ಮಾಡ್ತೇನೆ ಅದಕ್ಕೆ. ಅದ್ರ ಕದಾ ಸೇದ್ಲಿ, ಅದ್ರ ಮಜಾ ಮಟ್ಲಿ, ಅದಕ್ಕೆ ಬರ್ಲಿ, ಅದ್ರ ಮಾಡ್ತೇನೆ ಅದಕ್ಕೆ. ಅದ್ರ ಮಾರ್ಯಾಗನ ಅದಕ್ಕೆ. ಹಾ, ಹಿರಿಯರ್ ಕೂಡಿಸ್ತೇನೆ ನಿನಗ, ಮಾಡಿಸ್ತೇನೆ ನಿನಗ. ಬಾ ನೀನು, ನಿನ್ನ ನಿನ್ನ ಮಾಡಿಸ್ತೇನೆ ಇವತ್ತ. ನನ್ನ ಹೊಡೆದೊಕ್ಕಿ ಬಾ ನೀನ, ಇವತ್ತು ಹಿರಿಯರ್ ಕೂಡಿಸ್ತೇನೆ ಓಣ್ಯಾಗ. ಐದ್ನೂರು ರೂಪಾಯಿ ಕೊಟ್ಟು ಬಾಯಿ ಮುಚ್ಚಕಚ್ಚಿ ನಮ್ಮ ತಮ್ಗ.
ಕಟಿಯ ಕಟಿ ಜಾಡ್ಸ ಜಾಡ್ಸ.
ಮಕ ಸೇದ್ಲಿ ಅವ್ರ ಮಕ ಸೇದ್ಲಿ, ಅದ್ರ ಕೈ ಮುರಿಲಿ, ಅದಕ್ಕೆ ಹೋಗಿದ್ದಾರಿ ಹೊಳಿ ಬರ್ದಂಗ ಆಗ್ಲಿ ಅದಕ್ಕೆ.
ಬೇರೆ ಎಲ್ಲಪ್ಪಣ್ಣ ಅದಾನಿಲ್ಲಪ್ಪ ಮಾರಾಯ, ಅವನ ಹಡ.
ಅಣ್ಣ, ನಮ್ಮನ್ನು ಹೊಡಿಬೇಡಿ ಅಣ್ಣ, ಬಿಟ್ಬಿಡಿ ಅಣ್ಣ.
ನಾವು ಮುಟ್ಟೋದಿಲ್ಲ, ನಾವು ಕೇಸಕರ ಏ ನಾವು
ಎಲ್ಲಪ್ಪಣ್ಣ ಒಂದಿಟ್ಟು ನೋಡ್ಬೇಕೈತಿ. ಎಲ್ಲಪ್ಪಣ ಕಟ್ಟಿ ಮೇಲೆ ಕುಂತಾನ ತಡಿಪ.
ನೀವು ಅಷ್ಟೇ ಈ ಭಾರತದ ನೆಲದಲ್ಲಿ ಪವಿತ್ರವಾಗಿರ್ರಿ.
ಎಲ್ಲಪ್ಪಣ ಏನು ಮಾಡತ್ತಿಪ್ಪ?
ಬಾರ ತನಜಿ.
ನಾವೆಲ್ಲ ಕೆಟ್ಟ ಕೀಲ್ ಸೇರಿದ ಸ್ವಯಂ ಮಕ್ಕಳು, ನಮ್ಮನ್ನು ಕೊಲ್ರಿ.
ಏ ನಮ್ಮ ಲಕ್ಷ್ಯ ಒಟ್ಟು ರೊಕ್ಕಾಗ ನನಗೆ ಜಗಳ ಹಚ್ಚಿಬಿಟ್ಟಾನಪ್ಪ ಮನ್ಯಾಗ.
ಹಾಂ
ರೊಕ್ಕ ಸಂಬಂಧ ಹಂಗ ಕೇಳಿದ್ರೆ ಕೊಡ್ತಾನ, ಕೊಡೋದಿಲ್ಲ ಅಂದಿದ್ದಕ್ಕೆ ನನಗೆ ಜಗಳ ಹಚ್ಚಿ ಪಿಟಿಂಗ್ ಇಟ್ಟ ಮತ್ತೆ ಅದ್ರ ಸಾಕ್ಷಿಗೆ ಹನಿಮ್ಯಾನ ಸಿದ್ಧಾನ ಕರ್ಕೊಂಡ್ಬಂದು.
ಹ್ಞೂ
ಸಾಕ್ಷಿ ಹೇಳ್ಯಾನ ಮನ್ಯಾಗ ನೋಡಿದ್ರಿ ಈಕಿ ನ್ಯಾಯ ತಗೊಂಡು ನಿಂತಾಳ.
ಹೌದು, ಅಮ್ಮನಿ ಗುಡಿ ಅಂತೇಳಿ ಅವ್ರು ಮೂರು ಮಂದಿ ಕೂಡ ಕುಂತಿದ್ರು ಅವ್ರು.
ಇವ್ರು ಮೊದಲ ಮೀಟಿಂಗ್ ಮಾಡ್ಯಾರ ಇವ್ರು.
ನಾ ಅಂದ್ಯಾನ, ನಾ ನೋಡಿದೆ ಅಲ್ಲಿ ಮೊನ್ನೆ ಮಂಜಪ್ಪ ನಾನು ಕುಂತಿದ್ವಿ, ಅವ್ರು ಮೂರು ಮಂದಿ ಕೂಡಿ ಗುಡಿ ಕಟ್ಟಿ ಮೇಲೆ ಏನೇನೇನೋ ಮಾತಾಡತ್ತಿದ್ರು.
ಅಲ್ಲ ಯಪ್ಪ, ಮೊದಲ ಗೆಚ್ಚ ಹಾಕ್ಯಾರ ಹಂಗಾರ ಅವ್ರು.
ಹಾಂ, ಎಲ್ಲ ಅವಂಗ ಬುದ್ಧಿ ಬರೋದಿಲ್ಲ, ಅವನ್ನ
ಮಂಜಪ್ಪ ಅಲ್ಪ ಮಂಜಪ್ಪ ಅದಾನ
ಇರ್ಬೇಕು ನೋಡು.
ಅವನಟ್ ನೋಡಿಕೊಂಡ್ರು ನೋಡಿ ಬರ್ತಾನೆ, ಇಲ್ಲೇ ಕುಂಡ್ರಂಗಾರ.
ಏನು ಮಾಡ ನೋಡ ಹೋಗುಂತ ಬರ್ತಾನೆ ನಡಿ,
ಹಾಂ, ಇಲ್ಲಾಂದ್ರೆ ನೀ ಬಂದ್ಬಿಡ ಅಲ್ಲೇ ಅವ್ರ ಮನೆಗೆ ಬಾ,
ನಾ ಬರ್ತಾನೆ ನಡಿ, ನೀ ಮಂಜಪ್ಪನ ಕರ್ಕೋ, ನಾ ಬರ್ತಾನೆ.
ಬಂದ ಬಿಡ, ನೀ ಕುಂಡ್ರಬೇಡ, ಹೊತ್ತಾಗೈತಿ ಹೋಮರ, ನಾವು ಹೋಗ್ಬೇಕು.
ಆಯ್ತು ಆಯ್ತು ಬನ್ನಿ.
I love you Prakash.
ಓಹೋ, ಹಳ್ಳಿಕಟ್ಟಿ ಈರಪ್ಪನ ಮನ್ಯಾಗೂ ನಾಲ್ಕು ಜನ ಹೋಗ್ಯಾವು, ಅಲ್ಲಿ ಅರ್ಥ ಮಾಡಿ ಕೆಲಸ ಕೈಬಿಟ್ಟವು. ಏನೇನೈತಿ ಹಣೆ ಬರ, ಎಷ್ಟೆಷ್ಟು ಆಕತ್ತೇನಪ್ಪ ಅವ್ರದ್ದು ಪೇಮೆಂಟ್ ಒಂದು ನೋಡೋಣ ತಡಿ. ಕಡೆ ನಾಲ್ಕು ಜನ ಹೋಗ್ಯಾರ.
ಮಂಜಪ್ಪ ಮಂಜಪ್ಪ
ಹುಬ್ಬಳ್ಳಿ ಯಲ್ಲಪ್ಪನ ಕಡೆ.
ಓ ಬರ್ರಿ.
ಏ ಒಂದು ಇಟ್ಟು ಗದ್ಲು ಹಿಡಿದು ಬಿಟ್ಟೈತ್ರಿ ಮನ್ಯಾಗ. ಇರ್ಲಿ ಇರ್ಲಿ, ಕುಂಡ್ರಿ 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 ಹೇಳ್ತಾನ ಬೇಡ. ಅವಂಗ ಎಲ್ಲ ಪಣ್ಣಗೂ ಹೇಳೇನಿ. ನಮ್ಮ ಮನ್ಯಾಗಟ್ಟ ಲಕ್ಷ್ಯ ಗೊತ್ತಲ್ಲ ನಮ್ಮ ಮಳೆ.
ಹಾಂ ಹಾಂ ಹಾಂ.
ಏ ರೊಕ್ಕದ ಸಂಬಂಧ ನನ್ನ ಹೆಂಡತಿಗೆ ನನಗೆ ಜಗಳ ತಂದಿಟ್ಟಾನ.
ಹೌದಾ?
ಬ್ಯಾರೆ ಒಂದು ಆಗಲಾರ ಸುದ್ದಿ ಹೇಳಿ ಅದು ಅದನ್ನು ನಂಬಿಟ್ಟೈತಿಯಪ್ಪ.
ಹಾಂ.
ಒಟ್ಟು ನೀವು ಹೇಳಿ ಬರ್ರಿ ಮನ್ಯಾಗ. ಬರ್ರಿ, ಎಲ್ಲ ಪಣ್ಣಗೆ ಹೇಳಿ ಬರ್ರಿ, ಬರ್ತಾನಂತ.
ನಾನು ಒಟ್ಟು ಕೆಲಸ ನಡ್ರಿ ಹೋಗ್ಬರೋಣ.
ಹಾಂ ಬರ್ರಿ.
ನೋಡ್ಲೆ, ಮತ್ತ ನಮಗ ಹೋದ ಗೂಟ್ಲೇನ ಅಂಗಡ್ಯಾಗ ಕೂಲ್ ಡ್ರಿಂಕ್ಸ್ ಕೊಡ್ಸ್ಬೇಕು.
ಏ ಬಾರು ಪುಣ್ಯಾತ್ಮ ಹನುಮಂತು, ಹೇಳಿದ್ನಲ್ಪ ಹನುಮಂತು ಡುಮ್ ಹನುಮಂತು.
ತಳಕ್ ಕೆಡವಿ ಮ್ಯಾಲ ಬಿದ್ನಿ ಅಂದ್ರ ಆ
ಏನ್ ಹೇಳ ನಿನಗವ? ಏನ್ ಹೇಳ ನಿನಗವ?
ಐನೂರು ರೂಪಾಯಿ ಸಿಗತಂತ ಹೇಳಿ ಬಾ, ನನ್ನ ನಂಬಲಿಲ್ಲ ನೀ. ಏನ್ ಬೇಕು ನಿನಗ?
I like it.
Ninety ಮಾತ್ರ ಮರಿಬೇಡ.
ಹೌದಾ? ಯಾವುದು
ಯಾವ್ದದ ಅದು? ಅದ್ರಾಗ ಹಿಂಗ ನಿಂತಿರ್ತಾನ ನಾವು, ಹಿಂಗ ನಿಂತಿರ್ತಾನಲ್ಲಿ.
ಹೆಂಗ ಯಾವ್ದಲ್ಲ?
ಹಿಂಗ ಹಂಗಂದ್ರೆ ಏನ್ ಲೇಪ ನೋಡಿಲ್ಲ ನಾ.
ಏ
ಬಿ ಪಿ
ಹಾ
ಆ B P B P B P ನೀ ಬಿ ಪಿ ಕೊಡ, ಒಡ್ಡಿ ಕೊಡ, ಚಾಯ್ಸ್ ಕೊಡ.
ಕೇಳಿಲ್ಲ ನನಗೆ ಯಾರಾದ್ರೂ ನೋಡಿದ್ ಬಾ.
ಹಗ್ಗ ಗಟ್ರ ಅಂತ
ಹಾ ಅದು
ಅಂಗಡಿ ಇಲ್ಲ ಐತಿ, ಮುಂದೆ ಅಂಡು ಹೊಂಟಿ ಅಂಗಡ್ಯಾಗ ಕೂಲ್ ಡ್ರಿಂಕ್ಸ್ ಕೊಡ್ಸ್ಬಾ.
ಕೊಡ್ರಿ ಸ ಬರ್ಲಿ, ಏನು ಬೇಕ ಬೇಕಾ ತಗೋರಿ, ಜಗ್ಗೇ ಬರ್ರಿ.
ಗಂಟ್ಲಾರ ಗಂಟ್ಲಾರ ಆಲೇ ಏ ಆರಾಮದಿ ಆಳ?
ನಮಸ್ಕಾರ ರೀ ಅಣ್ಣಾರ. ಹಾಂ ಯಾ ನಾ ಯಾರ ಅನ್ನೋದು ಗೊತ್ತೈತಿಲ್ಲ? ಗೊತ್ತಾತ.
ಮತ್ ನಾವು
ಸಿಂಹ ಅಂದ್ರೆ ಸಿಂಹ, ಸಿಂಹ ಅಂದ್ರೆ ಸಿಂಹ.
ಹಾ ಸಿಂಹಾದ್ರಿ ಸಿಂಹ.
ನೀ ನೀವು ಹಗರ್ಕ ಇತ್ತ ಹಿಂದ್ ಸರಿ. ಯಾ ಕೂಲ್ ಡ್ರಿಂಕ್ಸ್ ಏನೈತ್ರಿ? ಏನು ಬೇಕಲೆ?
ಏನ್ ಬೇಕಲೆ?
ಮ್ಯಾಕಂಡಿಶ್
ಮೆಕ್ಯಾಂಡಿಸ್.
ಮ್ಯಾಕಂಟೂಸ್. ಏ ಮ್ಯಾಕಂಟೂಸ್ ಇಲ್ಲಿ ಇಲ್ಲಿ ಆ ಚಾ ಇದ್ರ ಅಂಗಡಿ, ಕಿರಾಣಿ ಅಂಗಡಿಯಾಗ ಮ್ಯಾಕಂಟೂಸ್ ಸಿಗ್ತದ ನಿಮಗೆ?
ಒಟ್ಟು ನನಗೆ ಬೇಕ.
ಏ
ಜಗ್ಗಾಡ್ಬೇಡ್ರಿ.
ತೂರ್ತಾನ್ಲೆ ಅವ, ದೊಡ್ಡ ಆಳೈತದ ಮೊದಲ ಬ್ಯಾಡ.
ಏನು cool drinks?
Cool drinks.
ಹಾಂ
ಹೇ ಪಾಪಡಿ ತಿನ್ಬಾರ್ದು.
ಹಾಂ ಲೆಕ್ಕ ಹಚ್ಕೋಪ.
ಏ ಕಿವಿ ಗಡ್ಡಿ ಪಾಪಡೆ ಕೊಡಿಸಿ ರೊಕ್ಕ ಹಚ್ಕೋಬೇಕಾ?
ಓ ಹಾಂ ಅಲ್ಲಲ್ಲ ಐದ್ನೂರು ಐತಿ ತಗೋರ್ಲಿ. ಏನು ಬೇಕು ತಗೋರಿ ನೀವು. ಏನಂತ ಅನ್ಲಿ ಅವ? ತಗೋರಿ.
ಆಗ
ಹ್ಞೂ ಓಕೆ ಮಗ,
ಮತ್ತೇನ್ ಬೇಕಲೆ?
ನೀ ಲೆಕ್ಕ ಇಟ್ಕೋಪ. ಕುಂಕುಮ ಹಚ್ಕೊಂಡು ಹೇಳ ಮುಂದ.
ಕುಕ್ಮ ಹಚ್ಕೊಣ ಏ ಅಲ್ರಾಗತ್ ನೋಡದ.
ಹ್ಞೂ ಹೇ ಕುಂಕುಮ ಹಚ್ಕೊಂಡ
ಏನ ಕುಕ್ಮ ಹಚ್ಕೊಂಡಿ?
ಅದೇನಣ್ಣ ಅದು? ಅಲ್ಲೇ ಐತಿ ನೋಡು, ಅಲ್ಲ ಅಲ್ಲಿ ಇಳೇ ಬಿಟ್ಟಿ ನೋಡು. ಹಾಂ ಹಾಂ ಅಲ್ಲ ಅವು ಏನವ ಅಂತ
I like it.
ಮಗ ಕಚ್ಚವ? ಮಗ ಕಚ್ಚಾರ ಬೇಕಲ್ಲೇ ನಿಮ್ಗೆ?
ಏ ಬ್ಯಾಡ್ಲೆಪ್ಪ ನಂಗ.
ಬೇಡ.
ಅದೇನ ಅದೇನಲ್ಲೇ ಅಲ್ಲೇ ನೋಡ್ದ.
ಕೂಲ್ ಡ್ರಿಂಕ್ಸ್
ಒಂದು ಕೊಡ್ರಿ ಕೊಡ್ರಿಪ್ಪ.
ಒಂದು ಕೂಲ್ ಡ್ರಿಂಕ್ಸ್,
ಒಂದು ಕೂಲ್ ಡ್ರಿಂಕ್ಸ್ ಕೊಡೋರಿ.
ಜೀರಾ ಜೀರಾ ಕೊಡು.
ಕರೆ ಜೀರಾ ಕೊಡು.
ಅಣ್ಣ ತಂಡ ಆಯ್ತಲ್ಲ?
ಹ್ಞೂ ತಗೋ, ಬಿಸಿ ಐತಿ.
ಹಾಂ, ಬಿಸಿ ಐತೆ.
ಏ
ಏ ಅದ ತಗೊಳಕತ್ತಲ್ಲ,
ಆ ಕಾರ್ ಐತ್ಲಪ್ಪ.
ಒಟ್ಟು ಮುಂದಕ್ಕೆ ಹೋಗಿ ಕೊಡವಪ್ಪ ನೀನ.
ತೋ,
ಕೊಡಪ್ಪ, ಇವಂಗೊಂದು ಕೊಡೋ ಹೋಲಿ ಪಾಪ, ಇವಂಗೊಂದು ಕೊಡು.
ಮತ್ತೇನು ಬೇಕು? ಇನ್ನೊಂದು ಕೊಡು.
ಏ ಒಂದ್ರದ ಮಾಡಂ ಬಿಡ್ಲೆ, ಅಲ್ಲಿ ಎಣ್ಣೆ ಸಾಲಂಗಿಲ್ಲ.
ಆ ಒಂದ್ರದಾಗ ಎಣ್ಣೆ ಸಾಲಂಗಲ್ಲ. ಇವು ಗಬಬಲ್ಲ ಏನಿವ
ಅವು
ತೋರಿ.
ಇವಂಗೂ ಕೊಡ್ಲಿ.
ಹಾಂ ತೋರು, ಯಾರು ಬೇಡ ಅಂತಾರ, ಲೆಕ್ಕ ಇಟ್ಕೋಪ.
ಏ ಆದ್ರೂ ದೊಡ್ಡದೈತ್ ಬಿಡ್ಲೆ ನಿಂದ ಹಗ್ಗ.
ಏ ತೋರ್, ಬೇಕಾದ ಅಂಗಡಿನ ತೊಗೊಂಬಿಡ್ರಿ. ಹಾಂ ಮತ್ತ
ಮತ್ತ ಮತ್ತ ಬೇಡ ಸಾಕ್.
ಎಷ್ಟಾತ್ಪ? ಸಾಕ್ ಬಿಡ ಪಾಪ, ಹಿಂಗ್ಯಾಕೆ ಮಾಡ್ತಿರ್ಲಿ?
ನೈಟಿ ನೈಟಿಗೆ ಐತಿಲ್ಲ.
ನೈಟಿಗೆ ರೊಕ್ಕ ಇಲ್ದಂಗೆ ಆಕೈತಿ ಇಲ್ಲಿ ಎಲ್ಲ ತಿಂದ್ರಿ ಅಂದ್ರೆ.
ಏ ಸಾಕ್ಲೆ, ರೊಕ್ಕ ಕೊಡ ಹೋಗೋಣ.
ಹಾಂ ಸಾಕು. ಹ್ಞೂ ಎಷ್ಟಾತಣ್ಣ?
ಏಳ್ನೂರ ಅರವತ್ತು.
ದೀಡ್ನೂರ ಅರವತ್ತು.
ಹಂಗಂದ್ರೆ ಏನಲ್ಲೇ?
ಏನು ಲೆಕ್ಕ ಹೇಳ್ತಲ್ಲಿವ?
ಅಯ್ಯಪ್ಪ ನನಗೊತ್ತಿದ್ರು ಬತ್ಲೆ.
ಎಷ್ಟ?
ಏ ದೀಡ್ನೂರ ಅರವತ್ತಂದ್ರೆ ಎಟ್ಲೆ ಡುಮ್ಮ?
ನನಗ್ ಗೊತ್ತಿಲ್ಲ, ಇನ್ನೊಂದು ನೈಂಟಿ.
ಹಗ್ಗ ಅವನ
ತಿಪ್ಪರಾಜ, ಸಿದ್ದರಾಜ, ಏನು ಬೇಡ.
ಯಾಜ ಏಜ
ಎಷ್ಟದ? ಒಂದೂರ ಐವತ್ತು. ಏ ಎಷ್ಟು?
ಒಂದೂರ ಅರವತ್ತು ಏನು
ಏಳ್ನೂರ ಅರವತ್ತು.
ದೀಡ್ನೂರ ಅರವತ್ತು. ನೀ ಲೆಕ್ಕ ಇಟ್ಕೋ.
ಲೆಕ್ಕ ಇಟ್ಕೋ.
ಎರಡು ಸಾವಿರದ ಐತಿ ನೋಡಪ್ಪ, ಚೇಂಜ್ ಅದಾವನ?
ಎರಡು ಸಾವಿರದ ಇಲ್ಲ.
ಹಾಂ
ನನ್ನ ಕಡೆ ಎರಡೂವರೆ ಐತಿ, ಬೇಕನೆ?
ಬೇಡ ಬೇಡ ಬೇಡ.
ನನ್ನ ಕಡೆ ಒಂದೇ ರೀತಿ ಕೊಡ್ಲ.
ಒಂದು ಕೆಲಸ ಮಾಡೋಣಪ್ಪ, ಚೇಂಜ್ ಇಲ್ಲ ಅಂತಿದ್ದೀವಿ, ಒಟ್ಟು ಹುಬ್ಬಳ್ಳಿ ಮಠ ಹೋಗಿ ಬರ್ತೀವಿ.
ಹಾಂ ಬಾ. ಹಾಂ
ಬರ್ತೇವಣ್ಣ,
ಏನ
ಹಾಂ.
ಹೋಗಿ ಬರ್ತೇವೆ.
ಏ, ಅದು ಕೊಟ್ಟ ಹೋಗ್ಬಿಡಪ್ಪ.
ಒಂದಿಟ ಅಲ್ಲ ಎರಡು ಸಾವಿರದ ಐತೆ
ಏನು ತೋ, ಚಿಲ್ಲರೆ ತಂದು ಮಾಡ್ಸ್ಕೊಂಬಾ.
ಏ ಊರಾಗ ಇವ್ರ ಮಾವ, ಇವ್ರ ಮಾವ
ಅದ ನಾನು ಹುಬ್ಬಳ್ಳಿ. ಏ ನಾ ಸಿಂಹ ಅಂದ್ರೆ ಸಿಂಹ.
ಹಾಂ,
ತಾನಾಜಿ ನೋಡಿಲ್ಲ ನೀ?
ಹ್ಮ್
ಹಾ
ಸಿಂಹಾದ್ರಿ ಸಿಂಹ ಅದ್ರೊಳ ಇದೆ.
ದೊಡ್ಡ ಹವಾ ಐತಿ. ಅವ್ರ ಹಳೆಯವ, ಅವ್ರ ಹಳೆಯವ
ಏ ಹಂಗ್ ಮಾಡಿ ನೀವ ಏನು
ಅಗರ್ಲಿ.
ಯಾವ
ಹಾ ಅವ ನಾನು ಅದಕ್ಕೆ ಏನಾಯ್ತಲ್ಲ,
ಇಲ್ಲಿ ನೋಡೋಣ, ನಿನಗೆ ರೊಕ್ಕಕ್ಕೆ ಹೆದರ್ಬಾಡಿ. ಎರಡ್ ಸಾವಿರ ರೂಪಾಯಿ ನೋಟ್ ಐತಿ, ಚಿಲ್ಲರೆ ಮಾಡ್ಸ್ಕೊಂತೇವಿ. ನಾಳೆ ಮುಂಜಾನೆ ಬಂದು ನಿನ್ ರೊಕ್ಕ ಎಷ್ಟೈತಿ ಕೊಟ್ಟು ಬಿಡ್ತೇವೆ.
ಕೊಟ್ಟು ಬಿಡ್ತೀವಿ.
ನಡ್ಲೆ
ಕೊಟ್ಟು ಬಿಡ್ತೇವೆ.
ಹಾಂ ಏ ಹೇಳಿದೆ ಅಲ್ಲಿ ನೀ ಹೋಗ್ ಬಾ.
ಹೇಳೋ ನಡಿಯೋ. ಹಾ ಹೇಳಿ ನಂಬ ಲೇ, ಮತ್ತೆ ಯಾಕೆ ನಿಂದಿರ್ತೇವೆ? ನಡಿ ಹೋಗೋಣ.
ಹ್ಞೂ
ಏ ಬರ್ರಿ.
ಓಡ್ ಹೊಡ್ಕೊಲ್ಲ ಅವ್ರೋದ ಅಲ್ಲ. ಅವ್ರು ಇರ್ದಾವಳ ಈ ಡಬ್ಬಿನೂ ಹೊತ್ಕೊಂಡು ಹೋದ್ರು, ಉದ್ರಿನೂ ಮಾಡಿದ್ರು, ಡಬ್ಬಿನೂ ಹೊತ್ಕೊಂಡು ಹೋದ್ರಲ್ಲೋ ಮಾರಾಯವ್ರ. ಅಲ್ಲ, ಅವ್ರು ಇರ್ದಾವಳ ತಾನೋಜಿ ಹಳ್ಯಾರ್ನವ್ರ ಬರ್ಲಿ ತಡಿ ಅವ್ರು. ಅವ್ರನ್ನ ಕ ಅವನ್ನ ಕರ್ಕೊಂಬರ್ತಾನೆ ಇಲ್ಲಿಗೆ.
ಮೊನ್ನೆ ಒಟ್ಟು ಕುಂತಿದ್ರಲ್ರಿ ಅವ್ರು ಅದ.
ಹಾ, ಗುಡಿ ಕಟ್ಟಿ ಮೇಲೆ ಕುಂತಿದ್ರಲ್ಲ, ಅದ ಅದನ್ನ ಅವ್ರ ಮನೆಗೆ ಹೋಗ್ಯಾರ ನೋಡ.
ಹಾಂ, ಹೇಳಿಲ್ಲ ಅಣ್ಣ. ಹಾಂ
ಹೋಗಿ ಫಿಟ್ಟಿಂಗ್ ಇಟ್ಟು ಇವನ್ನ ಗಂಡ ಹೆಂಡತಿಗೆ ಗದ್ದಲ ಹಚ್ಚೇ ಬಿಟ್ರ.
ಹಾಂ, ಯಾರ್ರಿ ಅವ್ನು? ಸಂಗ್ಯಾಗ ಒಬ್ಬ ಫೋನ್ ಹಚ್ತಾನೆ, ಅವನು ಇದ್ದಾರ ನಮ್ಮ ಕೂಡ ಒಟ್ಟು.
ಯಪ್ಪಾ. ಹಚ್ರಿ ಹಚ್ರಿ ಹಚ್ರಿ.
ಏ ತಾನೇಜ್ ಅವ್ರ ಮನೆ ಕಡೆ ಬಾ ಇಲ್ಲಿ ಊಟ ದಡನ ಬಾ ನೀಗ್ರಿ.
ಇದನ್ನ ಮಾತು
ಏ ಕಡೆಂಗಲ್ಲ ನಡ್ರಿ, ನಮ್ದ ರೀ ಅದು ನಾಯಿ. ಬರ್ರಿ ಒಳಗೆ ಬರ್ರಿ
ಏನು ಕಿರಿಕಿರಿ?
ಬರ್ರಿ ಬರ್ರಿ ಕುಂಡ್ರಿ. ದುರ್ಯಾನ ಗುಡ್ಯಾನ್ ದುರ್ಗವ್ ನೋಡ್ರಿ, ಇಲ್ಲಿ ನಮ್ಮ ಮನೆಗೆ ಬಂದಂಗೆ ಆಗೈತಿ ಇವತ್ತು.
ಏ ಏನು ರೀ ನ್ಯಾಯ ನಿಮ್ಮದು ಏನು?
ನನ್ಗೆ ಏನು ಕೇಳ್ಬೇಡ್ರಿ, ಆಕೆನ ಕೇಳ್ರಿ, ಆಕೆನೇ ಆಯ್ತು ತೆಗ್ದಾಳ.
ಹೌದಾ
ಮುಂಜಾನೆಯಿಂದ ಸಾಕು ಸಾಕಾಗಿ ಹೋಗೈತಿಪ್ಪ ಯಪ್ಪ ನನಗೆ ಇದ್ರ ಸಂಬಂಧ.
ಸಂಗ್ಯಾ ಬಾಲೆ ಲೇಟ. ಹಾಂ, ಅರ್ಜೆಂಟ್ ಬಾ ಇಲ್ಲಿ ತಾನೇ ಜನರ ಮನೆಗೆ ಬಾ. ಹ್ಞೂ.